ಇಲ್ಲಿ ಕೇಳಿ, ನಿಮ್ಮ ಹತ್ರ ಎಲ್ಲರ ಹತ್ರನೂ ಸಂಖ್ಯೆಗಳನ್ನು ಕೊಟ್ಟಿದ್ದೀನಿ, ಹೌದಲ್ವಾ? ಆ ಸಂಖ್ಯೆಗಳಲ್ಲಿ ಬಿಡಿ ಸ್ಥಾನದಲ್ಲಿರೋ ಸಂಖ್ಯೆ ಇದೆ, ಹತ್ತರ ಸ್ಥಾನದಲ್ಲಿರೋ ಸಂಖ್ಯೆ ಇದೆ, ನೂರರ ಸ್ಥಾನದಲ್ಲಿರೋ ಸಂಖ್ಯೆ ಇದೆ. ನಾನಿಲ್ಲಿ ಬಿಡಿ, ಹತ್ತು, ನೂರು ಅಂತ ಇಲ್ಲಿ ಬರೆದಿದ್ದೀನಿ. ನಾನು ಯಾವ ಸ್ಥಾನದ ಸಂಖ್ಯೆಗಳನ್ನು ಹೇಳ್ತೀನೋ ಆ ಸ್ಥಾನದವರು ಬಂದು ನಿಮ್ಮ ಜಾಗಕ್ಕೆ ನಿಂತ್ಕೋಬೇಕು, ಓಕೆನಾ? ಎಸ್. ಬಿಡಿ, ಬಿಡಿ ಸ್ಥಾನ ತೋರಿಸಿ, ಸಂಖ್ಯೆಗಳನ್ನು ತೋರಿಸಿ.
ಬಿಡಿ ಸ್ಥಾನ.
ಎಸ್, ನೀವು ಯಾವ ಸ್ಥಾನದಲ್ಲಿದ್ದೀರಿ?
ಬಿಡಿ ಸ್ಥಾನ.
Yes, very good. ಹತ್ತರ ಸ್ಥಾನ, ಹತ್ತರ ಸ್ಥಾನ.
ಹತ್ತರ ಸ್ಥಾನ.
ನನಗೆ ಸಂಖ್ಯೆಗಳನ್ನು ತೋರಿಸಿ.
ಹತ್ತರ ಸ್ಥಾನ.
ನೀವು ಯಾವ ಸ್ಥಾನದಲ್ಲಿದ್ದೀರಿ?
ಹತ್ತರ ಸ್ಥಾನ.
ಹತ್ತರ ಸ್ಥಾನ, ವೆರಿ ಗುಡ್. ನೂರರ ಸ್ಥಾನ. ಹಾ,
ನೂರರ ಸ್ಥಾನ.
ನೀವು ಯಾವ ಸ್ಥಾನದಲ್ಲಿದ್ದೀರಿ?
ನೂರರ ಸ್ಥಾನ.
ವೆರಿ ಗುಡ್, ನೂರರ ಸ್ಥಾನ. ಬಿಡಿ, ಹತ್ತು, ನೂರು. ಎಸ್, ನಿಮ್ಮ ನಿಮ್ಮ ಸ್ಥಾನದಲ್ಲಿದ್ದೀರಾ? ಕರೆಕ್ಟ್ ಆಗಿದ್ದೀರಾ? ಎಸ್, ಬಿಡಿ ಸ್ಥಾನ ಓಕೆ. ಹತ್ತರ ಸ್ಥಾನ ತೋರಿಸಿ.
ಹತ್ತರ ಸ್ಥಾನ.
ಎಸ್, ನೂರರ ಸ್ಥಾನ ತೋರಿಸಿ.
ನೂರರ ಸ್ಥಾನ.
ವೆರಿ ಗುಡ್, ಅರ್ಥ ಆಗಿದೆ ಅಲ್ವಾ? ಓಕೆ.